ಇವತ್ತು ನಾವೊಂದು ಪ್ರತಿಭಟನಾ ಸಭೆ ಅಂದ್ರೆ ಒಂದು ಆಗ್ರಹ ಸಭೆಯನ್ನ ಮಂಜುನಾಥ ಸ್ವಾಮಿಯ ಭಕ್ತರಾಗಿ ಇಲ್ಲಿ ನಿಂತು ನಾವೆಲ್ಲರೂ ಅದನ್ನ ಆಗ್ರಹಿಸ್ತಾ ಇದ್ದೇವೆ. ಇಲ್ಲಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ಸಂಘ ಸಂಸ್ಥೆಯ ಸದಸ್ಯರು ಯಾರಾದ್ರೂ ಬಂದಿದ್ರೆ ಅವರು ಮಂಜುನಾಥ ಸ್ವಾಮಿಯ ಭಕ್ತರಾಗಿಯೇ ಬಂದಿದ್ದಾರೆ ಹೊರತು ಯಾರು ಅವರಿಗೆ ಆದೇಶ ಮಾಡಿ ಬಂದಿದ್ದಲ್ಲ. ಎಲ್ಲರೂ ಕೂಡ ಮಂಜುನಾಥ ಸ್ವಾಮಿಯ ಭಕ್ತರು. ಹಾಗಾಗಿ ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ನಮ್ಮ ಧಾರ್ಮಿಕ ಏನದನ್ನ ಕರಾವಳಿಯಲ್ಲಿ ಅದೊಂಥರ ನಮ್ಮ ಭೂತಾರಾಧಕರ ನೆಲ. ಇಲ್ಲಿ ಇದಕ್ಕೆ ಹೆಡ್ ಆಫೀಸ್ ಇದ್ರೆ ಅದು ಧರ್ಮಸ್ಥಳ. ಕಾಲಿಗೆ ಗಗ್ಗರ ಹಾಕೊಂಡು ಕೈಯಲ್ಲಿ ಕಡ್ಸಾಲ ಹಿಡಿದು ನಮ್ಮ ದೈವ ಆಳಿ ಬಂದಾಗ ಒಡೆಯ ಮಂಜುನಾಥ ಅಂತ ಹೇಳುವಂಥದ್ದು ನಮ್ಮ ದೈವಗಳೇ ಆರಾಧಿಸುವಂತ ನೆಲ ಅದು ಧರ್ಮಸ್ಥಳ. ನಿಮಗೆ ಇಡೀ ದೇಶದಲ್ಲಿ ಇವತ್ತು ಗೊತ್ತಿರಬಹುದು, ತಿರುಪತಿಯ ಮೇಲೆ ದಾಳಿ ಮಾಡಿದ್ರು, ಶಬರಿಮಲೆ ಮೇಲೆ ದಾಳಿ ಮಾಡಿದ್ರು, ಶನಿಸಿಂಗಾಪುರದ ಮೇಲೆ ದಾಳಿ ಮಾಡಿದ್ರು, ಇಶಾ ಫೌಂಡೇಶನ್ ಮೇಲೆ ದಾಳಿ ಮಾಡಿದ್ರು. ದಕ್ಷಿಣ ಭಾರತದಲ್ಲಿ ಇವರ ಕಣ್ಣನ್ನ ಕೊಗ್ತಾ ಇರುವಂತದ್ದು ಧರ್ಮಸ್ಥಳ. ಈಗ ಧರ್ಮಸ್ಥಳದ ಮೇಲೆ ಇವರ ದಾಳಿ ಷಡ್ಯಂತ್ರಗಳು ನಡೀತಾ ಇದೆ. ನಿಮ್ಗೆಲ್ಲ ಸಾಮಾನ್ಯವಾಗಿ ಕಾಣಿಸಬಹುದು ಸೌಜನ್ಯ ಎನ್ನುವ ಹೆಸರು, ಆದ್ರೆ ಈ ಪ್ರಕರಣದಲ್ಲಿ ಸೌಜನ್ಯ ನೆಪ ಮಾತ್ರ. ಸೌಜನ್ಯನಿಗೆ ನ್ಯಾಯ ಕೊಡಿಸಬೇಕು ಅಂತಿದ್ರೆ ಇವರು ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತಾ ಇದ್ರು, ಬೀದಿಯಲ್ಲಿ ದೊಂಬರಾಟ ಮಾಡ್ತಿರ್ಲಿಲ್ಲ. ಈ ದೇಶದಲ್ಲಿ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕಿದ್ರೆ ನಾವು ಕೋರ್ಟ್ ನಲ್ಲಿ ಬಡಿದಾಡ್ಬೇಕು. ಕಾವೇರಿ ನೀರಿನ ಹೋರಾಟ ಆದ್ರೆ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕಿದ್ರೆ ಮಾತ್ರ ನಾವು ಬೀದಿಯಲ್ಲಿ ನಿಂತು ಹೋರಾಟ ಮಾಡ್ಬೇಕಾಗ್ತದೆ. ಇವರು ಸೌಜನ್ಯ ಹೋರಾಟವನ್ನ ನೆಪವಾಗಿರಿಸಿಕೊಂಡು ನಿಮಗೆ ಮೊನ್ನೆ NIA ಅವರು ಒಂದು ವರದಿಯನ್ನ ಹೊರಗೆಡುತ್ತಾರೆ. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡ್ಲಿಕ್ಕೆ ಧರ್ಮಸ್ಥಳ ಟಾರ್ಗೆಟ್ ಆಗಿತ್ತು ಎನ್ನುವ ಸತ್ಯ ನಮಗೆ ಮೊನ್ನೆ ತಿಳಿದು ಬಂದಿದೆ. ಎಲ್ಲ ಭಯೋತ್ಪಾದಕರು ನಕ್ಸಲಿಸಂ ಉಚ್ಚಾಯ ಕಾಲಘಟ್ಟದಲ್ಲಿದ್ದಾಗ ನಕ್ಸಲೈಟರ ಹಿಟ್ ಲಿಸ್ಟ್ ಅಲ್ಲಿ ಧರ್ಮಸ್ಥಳ ಇದೆ. ಇವತ್ತು ಯಾವುದೋ ಒಬ್ಬ ಮುಸುಕುದಾರಿ ವ್ಯಕ್ತಿ ಅಲ್ಲಿ ನಾನು ಶವವನ್ನ ಹುಟ್ಟಿಟ್ಟಿದ್ದೇನೆ, ನಮಗೆ ಇಂಥವ್ರು ಕೊಟ್ಟಿದ್ದಾರೆ, ಅದನ್ನ ಅಗಿಬೇಕು ಅಂತ ಹೇಳಿದಾಗ ಸರ್ಕಾರ S.I.T ಅನ್ನ ರಚನೆ ಮಾಡಲಿಕ್ಕೆ ನಿರಾಕರಣೆಯನ್ನ ಮಾಡಿ ನೀವು ಗಮನಿಸಿದ್ದೀರಿ. ಈ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ, ಈ ಪೊಲೀಸ್ ವ್ಯವಸ್ಥೆಯ ಮೇಲೆ ನಮಗೆ ಖಂಡಿತ ನಂಬಿಕೆ ಇದೆ, S.I.T ಮೇಲೆ ನಮಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಆದ್ರೆ ಹಿಂದಿನ ದಿನ S.I.T ಅನ್ನ ಮಾಡೋದಿಲ್ರಿ, ನಮ್ಮ ಅಧಿಕಾರಿಗಳಾದ್ರೂ ತನಿಖೆ ಮಾಡ್ತಾರೆ, ದಕ್ಷಿಣ ಕನ್ನಡ ಜಿಲ್ಲೆಯ SP ಸಮರ್ಥರಿದ್ದಾರೆ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಮರುದಿನ ಭಾನುವಾರದ ದಿವಸ ತರಾತುರಿಯಲ್ಲಿ ಇವರು S.I.T ಅನ್ನು ರಚನೆ ಮಾಡ್ತಾರೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರಿಗೂ ಕೂಡ ಎಲ್ಲಿಂದಲೋ ಬಾಹ್ಯ ಶಕ್ತಿಯಿಂದ ಪ್ರಬಲವಾದಂತ ಒತ್ತಡ ಬರ್ತಾ ಇದೆ. ನಿನ್ನೆ ಈ ಕ್ಷೇತ್ರವನ್ನು ಅತ್ಯಂತ ಕೆಟ್ಟ ರೀತಿಯಲ್ಲಿ ಯೂಟ್ಯೂಬ್ ಮೂಲಕ ಅವಹೇಳನ ಮಾಡಿದಂತ ವ್ಯಕ್ತಿಗಳ ಮೇಲೆ ಭಕ್ತರು ಆಕ್ರೋಶಿತಗೊಂಡು ದಾಳಿಯನ್ನ ಮಾಡಿದಾಗ ಅವ್ರನ್ನ ಆಸ್ಪತ್ರೆ ಹೋಗಿ ಮಾತಾಡಿಸ್ಲಿಕ್ಕೆ SDPI ಅವರು ಬರ್ತಾರೆ. ಇವತ್ತು SDPI ಅವರು ಇದ್ರ ಬಗ್ಗೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇದರ ಹಿಂದೆ ಯಾವ ದುಷ್ಟ ಶಕ್ತಿಗಳಿದ್ದಾರೆ ಅನ್ನೋದು ನಮ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವರು ಯಾವುದೋ ಮುಸುಕುದಾರಿ ಅನಾಮಿಕ ವ್ಯಕ್ತಿ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಹತ್ರ ನೇರವಾಗಿ ಹೋಗ್ತಾರೆ. ಎಷ್ಟು ಕೋಟಿಗಟ್ಟಲೆ ಹಣವನ್ನ ಇದ್ರ ಹಿಂದೆ ಇನ್ವೆಸ್ಟ್ ಮಾಡ್ತಾ ಇರೋದು ಯಾರು?
ಇದೆಲ್ಲ ಬಹಳ ಮೂಲಭೂತವಾದಂತಹ ಪ್ರಶ್ನೆ. S.I.T. ತನಿಖೆಯ ಬಗ್ಗೆ ಯಾರಿಗೂ ಕೂಡ ಆಕ್ಷೇಪ ಇಲ್ಲ. S.I.T. ಇಂದ ಮಾಡ್ಲಿ, ಅದು ಇನ್ ಯಾವ್ದನ್ನೇ ಮಾಡ್ಲಿ, ಆದ್ರೆ ಪಾರದರ್ಶಕವಾಗಿ ತನಿಖೆಯನ್ನು ಮಾಡ್ಬೇಕು. ನಮ್ಮ ಆಗ್ರಹ ಏನಂದ್ರೆ, ಮೊನ್ನೆ ಒಂದು ವಾಹಿನಿ ಹೇಳ್ತಾ ಇದ್ರೆ 12 ಅಸ್ಥಿ ಪಂಜರಗಳು ಸಿಕ್ಕಿವೆ, ಅದರಲ್ಲಿ ಒಂದು ಮಾತ್ರ UDR ಮಾಡಿರೋದು, ಕೆಲವೆಲ್ಲ UDR ಆಗಿಲ್ಲ, ಅಪ್ರಾಪ್ತ ಹೆಣ್ಣು ಮಕ್ಕಳ ಅಸ್ಥಿ ಪಂಜರ ಇದೆ ಅಂತ ಹೇಳಿ ವರದಿ ಮಾಡುತ್ತೆ. ನಾವು S.I.T ಅಧಿಕಾರಿಗಳಲ್ಲಿ ಕೇಳಿದ್ರೆ ನಾವು ಯಾರಿಗೂ ಯಾವುದೇ ಸ್ಟೇಟ್ಮೆಂಟ್ ಅನ್ನ, ಸೋರ್ಸ್ ಅನ್ನ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಇವತ್ತು ಈ ಆಗ್ರಹ ಸಭೆಯಲ್ಲಿ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ನಾನು ಆಗ್ರಹ ಮಾಡೋದು ರಾಜ್ಯದ ಗೃಹ ಸಚಿವರಿಗೆ, ಗೃಹ ಸಚಿವರೇ, ನಿಮ್ಮ S.I.T ಅಧಿಕಾರಿಗಳೇ ಮತ್ತೊಮ್ಮೆ ಮಾಧ್ಯಮದ ಮುಂದೆ ಸ್ಪಷ್ಟಪಡಿಸಬೇಕು, ನಾವು ಯಾರಿಗೂ ಕೂಡ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ಲ. ಇಲ್ಲಿಯ ತನಕ ಅವ್ರೇನು ಮೀಡಿಯಾದಲ್ಲಿ ಸುಳ್ಳು ಸುಳ್ಳು ಹೇಳಿಕೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಕ್ರಮ ತಗೊಳ್ತೇವೆ ಅನ್ನುವಂತ ಭರವಸೆಯನ್ನ ನೀವು ಕೊಡಬೇಕು. ಕೊಡದೆ ಹೋದ್ರೆ ಇನ್ನು 3 ದಿನದಲ್ಲಿ ನಾವು S.I.T ಕಚೇರಿಯ ಮುಂದೆ ನಾವು ಪ್ರತಿಭಟನೆಯನ್ನ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಜನರಲ್ಲಿ ಒಂದು ರೀತಿ ಗೊಂದಲ, ಉದ್ವಿಗ್ನ ಪರಿಸ್ಥಿತಿ ಎದುರಾಗಿದೆ. ಶವ ಹೂತಿದ್ದೇನೆ ಅಂತ ಹೇಳುವ ವ್ಯಕ್ತಿ ತೋರಿಸಿದಂತ ಪಾಯಿಂಟ್ಗಳೆಲ್ಲ ಅಲ್ಲೂ ಕೂಡ ಅಲ್ಲಿ ಯಾವ ಕಳೆಬರಹಗಳು ಸಿಕ್ಕಿಲ್ಲ. ಹತ್ರದಲ್ಲೇ ಮಾಧ್ಯಮದವರು ನೋಡ್ತಾ ಇದ್ದಾರೆ. 12 ಅಸ್ಥಿ ಪಂಜರ, 20 ಅಸ್ಥಿ ಪಂಜರ ಹೇಗೆ ಎಲ್ಲಿಂದ ತಗೊಂಡು ಹೋದ್ರು ಇವರು? ಇದೆಲ್ಲ ನಾವು ನೋಡ್ತಾ ಇದ್ದೀವಲ್ಲ, ಈ video ದ ಮೂಲಕ ನಾವು ಪಬ್ಲಿಕ್ ಕೂಡ ಅಲ್ಲಿ ನೋಡ್ತಾ ಇದ್ದೇವೆ. ಒಟ್ಟಾರೆ ಇಡೀ ಧರ್ಮಕ್ಷೇತ್ರದ ಮೇಲೆ, ಶ್ರದ್ಧಾ ಕೇಂದ್ರದ ಮೇಲೆ ಒಂದು ವಿದೇಶಿ ಏನ್ ಫಂಡಿಂಗ್ ಅನ್ನ ಬಳಸಿಕೊಂಡು, ವಿದೇಶಿ ನೆರವನ್ನ ಬಳಸಿಕೊಂಡು, ನಮ್ಮ ದೇಶದ್ರೋಹಿ ಸಂಘಟನೆಗಳ ಜೊತೆ ಕೈಯನ್ನ ಜೋಡಿಸಿಕೊಂಡು, ಸೌಜನ್ಯವನ್ನ ನೆಪವಾಗಿ ಇರಿಸಿಕೊಂಡು ಇವರು ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದಾರೆ. ಹಾಗಾಗಿ ನಾವಿದನ್ನ ಅತ್ಯಂತ ಬಲವಾಗಿ, ತೀವ್ರವಾಗಿ ಖಂಡಿಸ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.